ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ. ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ, ಪಾಸ್ ಮಾಡಿಬಿಟ್ಟು ನೋಡಿ.
ಆ, ಇವತ್ತು ನಮ್ದು ಮುರ್ಮಾನ್ಸ್ಕಲ್ಲಿ ಲಾಸ್ಟ್ ಡೇ ಇದು. ಆ, ನಾಳೆ ಬೆಳಗ್ಗೆ ಫ್ಲೈಟ್ ಹಿಡಿಬೇಕು ಪೀಟ್ ಸೇಂಟ್ ಪೀಟರ್ಸ್ಬರ್ಗ್ಗೆ. ಸೊ ಇವಾಗ ನಾವು ಆ, ಇಲ್ಲಿ ಉಳಿದಿರೋ ಕೆಲವು ಪ್ಲೇಸಸ್ ಕವರ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಜಾಸ್ತಿ ಏನಿಲ್ಲ, because ನಮ್ದು ಮೇನ್ ಫೋಕಸ್ ನಾರ್ದರ್ನ್ ಲೈಟ್ಸ್ ಇತ್ತು. ಆ, ನಿನ್ನೆ ರಾತ್ರಿ ತುಂಬಾ ಒಳ್ಳೆ ಸೈಟಿಂಗ್ ಸಿಕ್ಕಿತ್ತು ನಾರ್ದರ್ನ್ ಲೈಟ್ಸ್ ಇದು. ಸೊ ನೀವೇನಾದ್ರು ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಪ್ರೀವಿಯಸ್ ವಿಡಿಯೋ ಹೋಗಿ ನೋಡಿ, ಆ, ತುಂಬಾ ಅದು ಒಳ್ಳೆ ಎಕ್ಸ್ಪೀರಿಯನ್ಸ್. ಮತ್ತೆ ಇವತ್ತು ಕೂಡ ನಾವು ನಾರ್ದರ್ನ್ ಲೈಟ್ಸ್ ಪುನಃ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ನೋಡೋಣ ನಿನ್ನೆಗಿಂತ ಜಾಸ್ತಿ ಆ, ಆ, ಒಳ್ಳೆ ಸೈಟಿಂಗ್ ಸಿಗ್ತದಾ ಅಂತ ಹೇಳಿ. ಆ, ಈಗ ಸದ್ಯಕ್ಕೆ ಇವತ್ತಿನ ಪ್ಲಾನ್ ಕಂಟಿನ್ಯೂ ಮಾಡೋಣ.
ಆನ್ the way ಸ್ಟೋಲೋವಾಯ ಸಿಕ್ತು. ಸೊ ಇಲ್ಲೇನಾದರೂ ಹೊಸ ಐಟಮ್ ತಿನ್ಲಿಕ್ಕೆ ಸಿಗ್ತದ ನೋಡೋಣ ಅಂತ ಇವಾಗ ಒಳಗಡೆ ಹೋಗ್ತಿದ್ದೇವೆ. ಸ್ಟೋಲೋವಾಯ ಏನು ಅಂತ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಆ, ಅಲ್ಲಿ ಹೋಗಿ ನೋಡಿ. ಆಮ್, ಇಲ್ಲಿ ನನಗೆ ಜಾಸ್ತಿ ಪೇಸ್ಟ್ರೀಸೇ ಕಾಣ್ತಾ ಇದೆ ತಿನ್ನಲಿಕ್ಕೆ. ಮತ್ತು ಮೇಯ್ನ್ ಕೋರ್ಸ್ ಐಟಮ್ಸಲ್ಲೂ ಕೂಡ ನನಗೆ ಇಲ್ಲಿ ಏನೂ ಹೊಸ್ತು ತೋರ್ತಾ ಇಲ್ಲ. ನಾವು ಈವರೆಗೆ ಬೇರೆ ಸ್ಟೋಲೋವಾಯದಲ್ಲಿ ತಿನ್ನಲಿಲ್ಲ ಅನ್ನೋ ರೀತಿ ಏನೂ ತೋರ್ತಾ ಇಲ್ಲ. ಜಾಸ್ತಿ ಹಸು ಇಲ್ಲ, ಸೊ ಹಾಗಾಗಿ ನಾವಿಲ್ಲಿ ಇವಾಗ ಏನೂ ತಿಂತಾ ಇಲ್ಲ.
ಪೋಸ್ಟ್ ಆಫೀಸ್ ಅಂದಾಗ ನಾವ್ ಅಂದ್ಕೊಂಡಿದ್ವಿ ಯಾವ್ದೋ ಹಳೆ ಬಿಲ್ಡಿಂಗ್ ತರ ಇರ್ತದೆ ಅಂತ ಹೇಳಿ. ಬಟ್ ಇದು ತುಂಬಾ ಹೊಸ ಬಿಲ್ಡಿಂಗ್, ಚೆನ್ನಾಗಿದೆ. ಒಳಗ್ ಬಂದಾಗ ಪೋಸ್ಟ್ ಆಫೀಸ್ ಅಂತ ಅನ್ಸ್ಲಿಲ್ಲ, ಯಾವ್ದೋ ಗ್ರಾಸರಿ ಶಾಪ್ ಒಳಗ್ ಬಂದಿದ್ದೇವೋ ಏನೋ ಅಂತ ಅನ್ಸ್ತು. ಇಲ್ಲಿ ಕೆಲವು ಕೌಂಟರ್ಸು ಇದೆ, ಬಟ್ ಅದು ಪೋಸ್ಟ್ ಆಫೀಸ್ ಕೌಂಟರ್ಸ್ ಅಂತ ಅನ್ಸ್ಲಿಲ್ಲ. ಆ, ಒಂದ್ ಕಡೆ ಪಾಸ್ತಾ, ಚಾಕ್ಲೇಟ್ ಇದೆ ಎಲ್ಲ ತೋರ್ತಾ ಇದೆ, ಆ, ಇನ್ನೊಂದ್ ಕಡೆ ಕೆಲವು ಕೌಂಟರ್ಸ್ ಇದೆ. ಸೊ ಕನ್ಫ್ಯೂಷನ್ ಆಯ್ತು.
ಬಟ್ ಇದೇ ಪೋಸ್ಟ್ ಆಫೀಸ್, ಇಲ್ಲಿನ ಪೋಸ್ಟ್ ಆಫೀಸ್ ಹೀಗೆ ತೋರ್ತದೆ. ಸೊ ನಾವಿವಾಗ ಇಲ್ಲಿ ಬಂದಿರೋದಕ್ಕೆ ಒಂದು ಪೋಸ್ಟ್ ಕಾರ್ಡ್ ಪೋಸ್ಟ್ ಮಾಡೋಣ ಅಂತ ಇದ್ದೇವೆ. ಬಟ್ ಇಲ್ಲಿ ಪೋಸ್ಟ್ ಕಾರ್ಡ್ ಆಪ್ಷನ್ಸ್ ಜಾಸ್ತಿ ಇಲ್ಲ, ಮೂರೇ ಮೂರು ಆಪ್ಷನ್ಸ್ ಇದೆ. ಅದು ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಬಟ್ ಬಂದಿರೋದ್ರಿಂದ ಮೆಮೊರಿ ಪೋಸ್ಟ್ ಮಾಡೋಣ ಅಂತ ಇವಾಗ ಒಂದು ಪೋಸ್ಟ್ ಕಾರ್ಡ್ ತಗೊಂಡಿದ್ದೇವೆ. Post card price ninety roubles, ಮತ್ತೆ ಅದರದ್ದು stamp one thirty three roubles ಆಯಿತು. ಸೊ ಇವಾಗ ನಾವು ಇದನ್ನ ನಮಗೆ ಪೋಸ್ಟ್ ಮಾಡ್ತಿದ್ದೇವೆ, <laughs> ನಮ್ಮ ಮನೆಗೆ ಬರೋದ್ರಲ್ಲಿದೆ.
ಇಲ್ಲಿ ಟೋಕನ್ ಸಿಸ್ಟಮ್ ಇದೆ, ನಾವು ಟೋಕನ್ ತಗೊಳ್ಳೋಣ ಇವಾಗ. ಇಲ್ಲಿ ನಂಬರ್ಸ್ ಹೇಗೆ ಡಿಸ್ಪ್ಲೇ ಆಗ್ತದೆ ನೋಡಿ. ಲೆಫ್ಟ್ ಸೈಡಲ್ಲಿ ವೇಟಿಂಗ್ ನಂಬರ್ಸ್, ರೈಟ್ ಸೈಡಲ್ಲಿ ರೆಡಿ ನಂಬರ್ಸ್. ನಾವಿವಾಗ ನಮ್ಮ ನಂಬರ್ ಝೀರೋ ತ್ರೀ ಸಿಕ್ಸ್ಗೆ ವೇಟ್ ಮಾಡ್ತಾ ಇದ್ದೇವೆ. ಪೋಸ್ಟ್ ಆಫೀಸಲ್ಲಿ ಈ ಮೇಕಪ್ ರೂಮ್ ಕೆಲಸ ಏನು ಅಂತ ಗೊತ್ತಾಗಲಿಲ್ಲ.
А оставь просто вот синий ящик. Do you understand English language?
Yes, English.
You just need to put it in that blue box near there. Oh, yeah, in that blue box.
Oh, that that box. Okay.
Oh okay.
Thank you.
ಒಂದು ಜೋಕ್ ಆಯಿತು. ಇಲ್ಲಿ ನಾವು ಆಲ್ರೆಡಿ ಸ್ಟ್ಯಾಂಪ್ ಹಾಕಿರೋದ್ರಿಂದ ನಾವು ಕೌಂಟರಲ್ಲಿ ವೇಟ್ ಮಾಡಬೇಕಾಗಿರ್ಲಿಲ್ಲ ನಮ್ಮ ನಂಬರ್ಗೆ. ಡೈರೆಕ್ಟ್ ಈ ಬ್ಲೂ ಬಾಕ್ಸಲ್ಲಿ ಹಾಕ್ಬಿಟ್ಟು ಹೋಗ್ಬೇಕಿತ್ತು. ಬಟ್ ನಮ್ಮಲ್ಲೆಲ್ಲ ರೆಡ್ ಬಾಕ್ಸ್ ಅಲ್ವಾ ಪೋಸ್ಟ್ ಬಾಕ್ಸ್, ಸೊ ನಮ್ಗೆ ಅಷ್ಟೊಂದು ಗೊತ್ತಾಗ್ಲಿಲ್ಲ. ಸುಮ್ಮನೆ ನಾವು ನಮ್ಮ ಟರ್ನಿಗೆ ವೇಟ್ ಮಾಡ್ತಾ ಇದ್ವಿ.
ನಾವು ಪೋಸ್ಟ್ ಬಾಕ್ಸಲ್ಲಿ ಹಾಕ್ಲಿಕ್ಕೆ ಹೋಗಬೇಕಾದ್ರೆ ಆ ಲೇಡಿ ಎಲ್ಲ ಕಾರ್ಡ್ಸ್ ತೆಗಿತಾ ಇದ್ರು. ನಮ್ಮ ವೀಡಿಯೋಗೋಸ್ಕರ ಅವರೇ ಜಸ್ಟ್ ಪೋಸ್ಟ್ ಬಾಕ್ಸಲ್ಲಿ ಹಾಕಿಬಿಟ್ಟು ತೆಗೆದ್ರು. ಮಳೆ ಬಂದಿತ್ತಲ್ಲ, ಹಾಗಾಗಿ ಚಳಿ ಜಾಸ್ತಿ ಆಗಿದೆ ಇವಾಗ. ಇಲ್ಲಿ ನೋಡಿ, ಇಲ್ಲಿನ ಪಾರಿವಾಳ ಕೂಡ ಗುಂಡು ಗುಂಡಾಗಿದೆ. ಇವಾಗ ನಮಗೊಂದು ಒಳ್ಳೆ ಸ್ಟೋಲೋವಾಯ ಸಿಕ್ಕಿದೆ. ಸ್ಟೋಲೋವಾಯ ಅಂದರೆ ರಷ್ಯನ್ ಕ್ಯಾಂಟೀನ್. ಇದು ಹೇಗೆ ಫಂಕ್ಷನ್ ಆಗ್ತದೆ ಅಂತೇಳಿ ನಾನು ನಿಮ್ಗೆ ಆಲ್ರೆಡಿ ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ್ದೇನೆ. ಸೊ ಅಲ್ಲಿ ಹೋಗಿ ನೋಡಿ. ಇಲ್ಲಿ ಏನು ತಿನ್ಲಿಕ್ಕೆ ಸಿಗ್ತದೆ ಅಂತ ನೋಡೋಣ ಇವಾಗ.
ನಿನ್ನೆ ನಾವು ಸುಮಾರೆಲ್ಲ ಐಟಮ್ ತಕೊಂಡ್ ಬಂದಿದ್ವಲ್ಲ, ಅದರಲ್ಲಿ ಕೆಲವು ಐಟಮ್ ನಿನ್ನೆನೆ ತಿಂದ್ವಿ, ಇವತ್ತು ಕೆಲವು ಐಟಮ್ ತಿಂತಾ ಇದ್ದೇವೆ ಇವಾಗ. ಆ, ಮತ್ತೆ ಇದು ನಾವು ಇವತ್ತು ತಕೊಂಡದ್ದು ಫ್ರೈಡ್ ಗಾರ್ಲಿಕ್ ಬ್ರೆಡ್ ಸ್ಟಿಕ್ಸ್. ಇದರಲ್ಲಿ ಗಾರ್ಲಿಕ್ ಫ್ಲೇವರ್ ತುಂಬಾನೇ ಡಾಮಿನೇಟಿಂಗ್ ಇದೆ. ಆಕ್ಚುಲ್ ಬೆಳ್ಳುಳ್ಳಿ ತಿಂತಿದ್ದೇವೆ ಅನ್ನೋ ರೀತಿ ಫ್ಲೇವರ್ ಇದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ನಿಮ್ಗೆ ಇಷ್ಟ ಅಂತ ಹೇಳಿದ್ರೆ ಗಾರ್ಲಿಕ್ ಇದನ್ನ ಟ್ರೈ ಮಾಡ್ಬೇಕು ನೀವಿಲ್ಲಿ. ಮತ್ತೆ ಇದು ಒಂದು ಡ್ರಿಂಕ್, ಪೀಚ್ ಡ್ರಿಂಕ್, ಇದು ಕೂಡ ನನ್ಗೆ ತುಂಬಾ ಇಷ್ಟ ಆಯ್ತು. ಇದನ್ನು ನೀವು ಟ್ರೈ ಮಾಡ್ಬೋದು. ಡಿನ್ನರ್ ಎಲ್ಲ ಮುಗಿಸಿ ನಾವಿವಾಗ ಅರೋರಾ ಹಂಟಿಂಗಿಗೆ ಹೋಗ್ತಾ ಇದ್ದೇವೆ. ಮುರ್ಮನ್ಸ್ಕಲ್ಲಿ ನಾವು ಆರು ದಿನ ಇದ್ವಿ. ಆರು ದಿನದಲ್ಲಿ ನಾವು ನಾಲ್ಕು ದಿನ ಅರೋರಾ ಹಂಟಿಂಗ್ ಮಾಡಬೇಕು ಅಂತ ಎನ್ಸಿದ್ವಿ. ಬಟ್ ಇಲ್ಲಿ ತುಂಬಾನೇ ಮಳೆ ಬರ್ತಾ ಇತ್ತು, ಹಾಗಾಗಿ ಅರೋರಾ ಹಂಟಿಂಗಿಗೆ ಹೋಗೋದು ಸಾಧ್ಯನೇ ಇರಲಿಲ್ಲ. ಯೂಸ್ಲೆಸ್ ಮಳೆ ಬರುವಾಗ ಹೋದ್ರೆ, ಯಾಕಂದ್ರೆ ಕ್ಲೌಡ್ ಕವರ್ ಇರ್ತದೆ. ಆದ್ರೂ ನಾವು ಮೂರು ದಿನ ಅರೋರಾ ಹಂಟಿಂಗಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಮೊನ್ನೆ ಆ, ಹೋದಾಗ ಫುಲ್ ಮಳೆ ಇತ್ತು, ವೇಸ್ಟ್ ಆ ದಿನ ಹೋದದ್ದು. ಆ, ನಿನ್ನೆ ಹೋದಾಗ ತುಂಬಾನೇ ಚಂದ ನಮಗೆ ಅರೋರಾ ವ್ಯೂ ಸಿಕ್ಕಿತ್ತು. ಸೊ ನೀವೇನಾದ್ರೂ ಆಲ್ರೆಡಿ ನನ್ನ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಆ, ಇವಾಗಲೇ ಹೋಗಿ ನನ್ನ ಪ್ರಿವಿಯಸ್ ವಿಡಿಯೋ ನೋಡಿ. ಅದರಲ್ಲಿ ನಿಮಗೆ ತುಂಬಾನೇ ಬ್ಯೂಟಿಫುಲ್ ಅರೋರಾ ನೋಡ್ಲಿಕ್ಕೆ ಸಿಗ್ತದೆ. ಸೊ ನಾವಿವಾಗ ಪುನಃ ಇವತ್ತು ಹೋಗ್ತಾ ಇದ್ದೇವೆ, ಆ, ನೋಡೋಣ ಏನ್ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ಅಂತೇಳಿ. ಲಕಿಲಿ ನಿನ್ನೆ ಹಾಗೆ ಇವತ್ತು ಕೂಡ ನಮಗೆ ಅರೋರಾ ನೋಡ್ಲಿಕ್ಕೆ ಸಿಗ್ತಿದೆ. ಸೊ ಅರೋರಾ ಕಾಣಿಸಿದ ಕೂಡಲೇ ನಾವು ಫೋಟೋಸ್ ಕ್ಲಿಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಅಂದ್ಕೊಂಡ್ವಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಆದ ನಂತರ ನಾವು ವಿಡಿಯೋ ಟೈಮ್ ಲ್ಯಾಪ್ಸ್ ಮಾಡೋಣ ಅಂಥೇಳಿ. ಬಟ್ ಸ್ಲೋಲಿ ಕ್ಲೌಡ್ ಕವರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಮಗೆ ಟೈಮ್ ಲ್ಯಾಪ್ಸ್ ತಗೊಳ್ಳಿಕ್ಕೆ ಟೈಮೇ ಸಿಗಲಿಲ್ಲ. ಅದ್ರ ಬದಲು ನಾವು ಜಸ್ಟ್ ಒಂದು ಸಣ್ಣ ವಿಡಿಯೋ ಕ್ಯಾಪ್ಚರ್ ಮಾಡಿದ್ವಿ. ಅಟ್ಲೀಸ್ಟ್
ವಿಡಿಯೋದಲ್ಲಿ ಸ್ವಲ್ಪನಾದರೂ ಕ್ಯಾಪ್ಚರ್ ಆಗಲಿ ಅಂಥೇಳಿ. ಸೊ ಹೀಗೆ ತೋರ್ತಿದೆ ನೋಡಿ ವಿಡಿಯೋದಲ್ಲಿ. ಟೈಮ್ ಲ್ಯಾಪ್ಸ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. But slowly slowly cloud cover ಜಾಸ್ತಿ ಆಗ್ತಾ ಹೋಯಿತು, ಅರೋರಾ ಫೇಡ್ ಆಗ್ತಾ ಹೋಯಿತು. ಸೊ ಅನ್ವಿಲ್ಲಿಂಗ್ಲಿ ನಮಗೆ ಇಲ್ಲಿಂದ ಇವಾಗ ಮನೆಗೆ ವಾಪಸ್ ಹೋಗಬೇಕಾಗ್ತದೆ.
ಮನೆಗೆ ತಲುಪಿದ್ವಿ. ತುಂಬಾನೇ ಲೇಟ್ ಆಗಿದೆ, ನಿದ್ದೆ ಬರ್ತಾ ಇದೆ. ನಾಳೆ ಬೆಳಗ್ಗೆ ನಾವು ಫ್ಲೈಟ್ ಕೂಡ ಹಿಡಬೇಕಾಗಿದೆ. ಸೊ ಬೆಳಗ್ಗೆ ಬೇಗ ಏಳಲೇಬೇಕು. ಕೆಲವೇ ಗಂಟೆಗಳು ಉಳ್ಕೊಂಡಿವೆ ನಮಗೆ ಮಲಗಲಿಕ್ಕೆ. ಅರ್ಧಂಬರ್ಧ ಪ್ಯಾಕಿಂಗ್ ಕೂಡ ಉಳ್ಕೊಂಡಿದೆ. ಸೊ ಇವಾಗ ಸದ್ಯಕ್ಕೆ ಮಲಗ್ಲಿಕ್ಕೆ ಹೋಗ್ತಿದ್ದೇನೆ ನಾನು. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಸ್ತೇನೆ. ನಾಳೆ ಸೇಂಟ್ ಪೀಟರ್ಸ್ಬರ್ಗಲ್ಲಿ ಸಿಗೋಣ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.